ಹಾಯ್ ಎಲ್ಲೋ ಎಲ್ಲರಿಗೂ, welcome back to my YouTube channel. So ಸುಮಾರು ದಿವಸ ಆಯಿತು ಬ್ಲಾಗ್ ಬಿಡದೆ, ಒಂದು ಬ್ಲಾಗ್ ಬಿಡುವ ನೆನೆಸ್ಕೊಂಡಿದ್ದೆ. ಹಾಗೆ ಇವತ್ತು ನಾನು ಎಂತಂದರೆ, ಒಂದು ಹಲಸಿನ ಮೇಳ ಇತ್ತು, ಅಲ್ಲಿ ಹೋಯ್ ಬಪ್ಪ ನೆನೆಸ್ಕೊಂಡಿದ್ದೆ. ಒಂದು ಹೀಗೆ ಹಲಸಿದ್ದು ತಿಂಡಿದೆಲ್ಲ ಮಾತ್ರ ಮಾಡೋದೆಲ್ಲ ಇರುತ್ತಲ್ಲ, ಅಲ್ಲಿ ಹೋಪ ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಮತ್ತು ಸನ್ನಿ, ನನ್ನ ಫ್ರೆಂಡ್ಸ್ ಎಲ್ಲರೂ ಬಂದರ್ ಕಣಿ. ಇಲ್ಲಿ ಕಣಿ, ಏ ಚಂದ ಇದ್ದಳಗ, ಏಯ್ ತೋರ್ಸಣೆ, ಚಂದ ತೋರ್ಸೇನೆ.
ಸತ್ಯ ಬೇಡ, ಇದನ್ನೆಲ್ಲ ಹಾಕ್ಬೇಡಿ ಈ ಥರ, ಸತ್ಯ ಬೇಡ.
ಇವಳು ಎಂತ ಹೇಳ್ತಾಳೋ ಅದ್ನ, ಎಂತ ಮಾಡಬೇಡ ಅಂತಾಳೋ ನಾ ಅದನ್ನೇ ಮಾಡುವ ಅಭ್ಯಾಸ ನನಗೆ.
ನಾನು ಸ್ವಲ್ಪ ಫೇಮಸ್ ಆದ.
ಆಹಾ, ಸುಂದರಿ ಐತೆ. ಹ, ಎಂತ ನಾಚಿಕೆ ಮಾರೆ, ಶ್ಯೆ. ವರ್ಣ ಇಲ್ಲ, ವರ್ಣ ಬರ್ತಾಳ ಎನ್ಸಿದೆ, ವರ್ಣ ಇಲ್ಲ. ಎಂತ ಗೊತ್ತಾ, ಸುಮಾರು ಜನ ನನಗೆಲ್ಲ ಹೇಳಿರಿ, ಎಲ್ಲ ಕುಂದಾಪುರ ಭಾಷೆಗೆ ಮಾತಾಡಿ ಮಾರೈತಿ, ನೀ ಎಂತಕ್ಕೆ ಅರ್ಧ ಆ ಭಾಷೆ ಅರ್ಧ ಈ ಭಾಷೆಗೆ ಮಾತಾಡ್ತೀಯ ಅಂತ ಹೇಳ್ತಾರೆ. ನಾನು ಹಾಗೆ ಅನ್ಕೊಂಡದ್ದು ಫಸ್ಟ್, ಎಂತ ಶುದ್ಧ ಕನ್ನಡದಂಗೆ ಮಾಡುವ, ಕೆಲವರೆಲ್ಲ ನಮ್ಮ ಈ ಬದಿಯವರೆಲ್ಲ ಕಾಣ್ತಾರಲ್ಲ ಅಂತ ಅಂದ್ಕೊಂಡು ಶುದ್ಧ ಕನ್ನಡದಂಗೆ ಮಾಡುವ ಅಂತ ಎಣ್ಸಿ ಬರೀ ಶುದ್ಧ ಕನ್ನಡವೇ ಮಾತಾಡು. ಆದ್ರೆ ನನಗೆ ಆತಿಲ್ಲ, ಮಧ್ಯೆ ಮಧ್ಯೆ ನನ್ನ ಕುಂದಾಪುರ ಕನ್ನಡ ಬರ್ತಿತ್ತು. ಸೊ ನಾ ಈಗ ಎಂತ ಅಂದ್ಕೊಂಡಿದ್ದೆ ಅಂದರೆ, ಪೂರ್ತಿ ಕುಂದಾಪುರ ಕನ್ನಡದಂಗೆ ಮಾತಾಡು. ಎಂಥದ್ದು ಮಧ್ಯ ಮಧ್ಯೆ ಬರ್ತದೆ ಕೆಲವು ವರ್ಡೆಲ್ಲ, ಎಂತಕ್ಕಂದರೆ ಎಲ್ಲರೊಟ್ಟಿಗೆ ಇರುತ್ತಲ್ಲ, ನಾವಿಲ್ಲ ಮಾತಾಡೋತ್ತಿಗೆಲ್ಲ ಬರ್ತದೆ ಕೆಲವು ವರ್ಡೆಲ್ಲ. ಅಲ್ಲೊಂದು ನಾಯಿ ಇತ್ತು ಕಣಿ, ಆಗ ನಮ್ಮನ್ನ ಫಾಲೋ ಮಾಡ್ಕೊಂಡು ಬರ್ತಿತ್ತು. ನಮ್ಮೊಟ್ಟಿಗೆ ಬತ್ತೀಯಾ ಹಲಸು ಮೇಳಕ್ಕೆ? ಚಂದ ಇತ್ತು. ಬಾಯ್. ಒಬ್ಬ ನಾಯಿ ಕಣ ಅಲ್ಲೊಂದು ನನ್ನ ಬಿಟ್ಟು ಹೋತಿದ್ದಾಗ ಹಿಂಗೆ ಒಳಗತ್ತ ಗ ಎಷ್ಟು ಸಿಟ್ಟು ಬರ್ತಿತ್ತು. ನನ್ನ ಬಿಟ್ಟು ಹೋದೆ ಕಣದ್ದ, ಅದು ಹೋಯ್ತಾ ನಾಯಿ. ಈ ನಾಯಿ ಇಲ್ಲಿತ್ತು.
ನಿನ್ನ ವ್ಲಾಗಲ್ಲಿ ನಾನೇ ಬರ್ತೇನೆ.
ಎಂತ?
ನಿನ್ನ ವ್ಲಾಗಲ್ಲಿ ನಾನೇ ಹೈಲೈಟ್ ಆಗ.
ಅಲ್ಲ, ಬೇರೆ ಫ್ರೆಂಡ್ಸ್ ಇಲ್ಲ ಗೈಸ್.
ಬೇರೆ ಎಂತ? ನಂಗೆ ಈ ನನ್ನ ಮಗನ ಬಿಟ್ರೆ ಗತಿಲ್ಲ, ಈ ನನ್ನ ಮಗನಿಗೆ ನನ್ ಬಿಟ್ರೆ.
ನನಗೆ ಬೇರೆ ಫ್ರೆಂಡ್ಸ್ ಇಲ್ಲ.
ಬರೀ ಇಂಥದೆಯಾ?
ಇವಳಿಗೆ ನಾನು, ನನಗೆ ಅವಳು ವರ್ಣ ಬತ್ತಿದ್ದಾಳಿಲ್ಲ ನನಗೆ. ಈ ವ್ಲಾಗಲ್ಲಿ ನಾನು, ಇವಳು, ವರ್ಣ, ಅಮ್ಮ, ಅಕ್ಕ, ನನ್ನ ಡ್ಯಾನ್ಸ್ ಕ್ಲಾಸ್ ಫ್ರೆಂಡ್ಸ್ ಬಿಟ್ಟರೆ ಮತ್ತೆ ಯಾರೂ ಇರ್ತಲ್ಲ. ನೋಡುವ ಇನ್ಯಾರು ಹೊಸ ವ್ಯಕ್ತಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗ್ತದ ಅಂತೇಳಿ. ಆಗ ಮಧ್ಯೆ ಮಧ್ಯೆ ಬಪ್ಪುದೇಣ ಲ್ಯಾಂಗ್ವೇಜ್. ನಾ ಕಾಲೇಜಿಗೆ ಮಾತಾಡ್ತೀನಲ್ಲ. ಹಾಂ, ಓ ಓ, ಕೂದಲೆಲ್ಲ ಹೋಯ್ತು.
ಎಂತ ಅಂದ್ರೆ ಒಳಗ್ ಬಂದಾಯ್ತು ನಾವೆಲ್ಲ. ತುಂಬಾ ಅಂದ್ರೆ ತುಂಬಾ ಜನ ಇದ್ರು.
ವಿಜೇತರಾದವರಿಗೆ ₹1,000 ನಗದನ್ನು ನೀಡಿ ಗೌರವಿಸಲಾಗುವುದು. ವೇದಿಕೆಯ ಮುಂಭಾಗದಲ್ಲಿರುವವರಿಗೆ ಇದು ಕೊನೆಯ ಕರೆ. ಕೇವಲ ಒಂದು ನಿಮಿಷ ಬಾಕಿ ಇದೆ. ಈಗ ನಮ್ಮ ಈ ಕಾರ್ಯಕ್ರಮವು ಪ್ರಾರಂಭವಾಗಲಿಕ್ಕಿದೆ.
ಹಾಯ್ ಹಾಯ್.
ಯಾರಾದರೂ ಭಾಗವಹಿಸುವರಿದ್ದರೆ, 7 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಭಾಗವಹಿಸುವರಿದ್ದರೆ ವೇದಿಕೆಗೆ ಆಗಮಿಸಿ.
ನೀನ್ ಭಾಗವಹಿಸ್ತೀಯಾ?
ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಯಾವುದೇ ಎಂಟ್ರಿ ಫೀಸ್ ಇರುವುದಿಲ್ಲ. ಹಾಗೇನೆ ವಿಜಯಶಾಲಿಯಾದವರಿಗೆ 1,000 ರೂಪಾಯಿ ನಗದನ್ನು ನೀಡಿ ಗೌರವಿಸಲಾಗುವುದು.
ಇಲ್ಲಿ ನೋಡಿ ಈಗ. ಬ್ಲೂ ಕಲರ್. ವಾವ್, ಚಂದ. ಪಿಂಕ್ ಕಲರ್ ಬೇಕಾ ಗೈಸ್? ನೋಡಿ, ವಾವ್, ಕ್ಯೂಟ್ ಕ್ಯೂಟ್ ಇದೆ ಎಲ್ಲಾನು. ಇಲ್ಲಿ ಬ್ಲ್ಯಾಕ್, ಇಲ್ಲಿ ಒಂದು ಬ್ಲೂ ಇತ್ತಲ್ಲ, ಎಲ್ಲೋಯ್ತು? ಅಯ್ಯೋ, ಕಾಣಿಸೋದಿಲ್ಲ ಈ ಕಡೆ ಬ್ಲೂ.
ಈ ಸ್ಪರ್ಧೆಯಲ್ಲಿ ಭಾಗವಹಿಸುವರಿದ್ದರೆ ದಯವಿಟ್ಟು ವೇದಿಕೆಗೆ ಆಗಮಿಸಿ. ಈ ಸ್ಪರ್ಧೆಯಲ್ಲಿ ಯಾವುದೇ ಎಂಟ್ರಿ ಫೀಸ್ ಇರುವುದಿಲ್ಲ. ಹಾಗೆಯೇ ಈ ಸ್ಪರ್ಧೆಯಲ್ಲಿ ವಿಜಯಶಾಲಿಯಾದವರಿಗೆ ₹1,000 ನಗದನ್ನು ನೀಡಿ ಗೌರವಿಸಲಾಗುವುದು. ಯಾರಾದರೂ ಮಕ್ಕಳು ಭಾಗವಹಿಸುವರಿದ್ದರೆ
1000 ರೂಪಾಯಿ. ಇಲ್ಲಿ ಮಕ್ಕಳೆಲ್ಲ ಹಲಸಿನ ಹಣ್ಣು ತಿಂತಾ ಇದ್ರು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿ.
ಯಾರು ವಿನ್ ಆಗ್ತಾರೋ ಅದನ್ನ ನೋಡೋಕ್ ನಮ್ ಟೈಮ್ ಇಲ್ಲ. ಈ ಕಡೆ ಒಳಗೆ ಹೋದ್ರೆ ಫುಲ್ಲು ತಿಂಡಿ ಮಾತ್ರ ಇರೋದು. ಈ ಕಡೆ ಬಂದ್ರೆ ಎಲ್ಲನೂ ಸಿಗುತ್ತೆ, ತಿಂಡಿ ಮತ್ತೆ ಬಟ್ಟೆ ಮತ್ತೆ ಏನಾದ್ರು ಬೇಕಾದ್ರೆ ಬೇರೆ ಥರದ್ದು ಎಂತಾದ್ರು.
ಇದು ಬೇಕಾ?
ಅದು ಬೇಡ ಬೇಡ, ಅದು ಬೇಡ. ಇದು ಹಲಸಿದು ಜಿಲೇಬಿ ನೋಡಿ, ಚೆನ್ನಾಗಿದೆ. ಇದೆಲ್ಲ ಉಂಟು ತುಂಬಾ. ನಾವೇನು ತಗೊಳ್ಳಿಲ್ಲ, ತಗೊಂಡದ್ದು ಒಂದೇ. ಮೋಮೋಸ ಎಲ್ಲಿ? ತಗೋ ತಗೋ. ಆಗ ಒಂದು ಮೊಮೋಸ್ ಪ್ಲೇಟ್ ತಗೊಂಡು ಹೋಗಿದ್ದ. ಈಗ ಸಾನ್ವಿದ ಅಮ್ಮ ಫೋನ್ ಮಾಡಿ ಇನ್ನೊಂದು ಮೊಮೋಸ್ ಒಂದು ಪ್ಲೇಟ್ ತಗೊಂಡು ಬನ್ನಿ ಅಂತ ಹೇಳಿದ್ರು. ಬಟ್ ಎಂತಾಯ್ತಂದ್ರೆ ಅಂಗಡಿಯಲ್ಲಿ ಕಂಟೈನರ್ ಖಾಲಿ ಆಯ್ತು. ಈ ಒಂದು ಪ್ಲೇಟಿಗೆ ಮಾತ್ರ ಇದಿತ್ತು. ಸೊ ಇನ್ನೊಂದಕ್ಕೆ ಅವರು ಅಂಕಲ್ ಬಂದರು ನೋಡಿ, ಬಂದರು.
ಸರಿ, ಮಾಡ್ಕೊಳ್ಳಿ.
ಹಾಂ, ಓಕೆ, ಡನ್.
ಪಾಪ ಅವರು ಬೇರೆ ಅಂಗಡಿಗೆ ಹೋಗಿ ತಗೊಂಡು ಬಂದಿದ್ದಾರೆ ಪಾಪ ನಮ್ಗಂತ ಹೇಳಿ.
A few moments later.
ಮನೆಗೆ ಹೊರಟಿತ್ತು. ಎಲ್ಲ ಆಯ್ತು, ಇವಳದ್ದು ಹಾಡತ್ತಿತ್ತು.
ಗಾಯ್ಸ್, ನಾವು ಮೋಮೋಸ್ ತಕೊಂಡದ್ದು, ಮೋಮೋಸ್ ಮೋಮೋಸ್.
ನಾನು ತಗೊಂಡಿದ್ದೆ ಗೈಸ್. ಸತಿಗೆ ಎಲ್ಲ ಆಯ್ತು ನೋಡಿ, ಅಲ್ಲಿ ಹಿಂದೆ ಕಾಣ್ತದೆ ನೋಡಿ. ಆ್ಯಕ್ಚುಲಿ ಎರಡು ಮಾಡಿದರು. ಎರಡು ಅಂದರೆ ಒಂದು ರೂಮಲ್ಲಿ ಫುಲ್ ತಿಂಡಿ, ಇನ್ನೊಂದು ರೂಮಲ್ಲಿ ಫುಲ್ ಬೇರೆ ಬೇಕಾದಲ್ಲ ಐಟಮ್ಸ್ ಎಲ್ಲ ಇತ್ತು. ಸಾನ್ವಿ, ಚಪ್ಪಲ್ ಬೇಕಾ? ಅನಾಥ ಚಪ್ಪಲಾದೆ ನಾನು. ಮನೆಗೆ ಹೊರಟಿತ್ತು.
ಬಾಯ್ ಬಾಯ್.
ಎಂತ ಗೊತ್ತಾಗ್ಲ, ಬಾಯಿ ತೊದಲ್ತಿತ್ತು ನನಗೆ ಕೋಲ್ಡ್ ಕುಡ್ದು. ಈ ಸತಿ ವ್ಲಾಗ್ ಹೆಚ್ಚು ದೊಡ್ಡದಿಲ್ಲ, ಎಂತಕ್ಕಂದರೆ ನನಗೂ ಅಲ್ಲಿ ಹೋದಲ್ಲಿ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಕ್ಕಲಿಲ್ಲ. ತುಂಬ ಜನ ತಿರುಗ್ತಿದ್ದಿತ್ತು ನಾವು. ಎಲ್ಲರೆದುರು ಕ್ಯಾಮ್ರಾ ತೆಗೆದು ಒಂದು ಸ್ವಲ್ಪ ನನಗೆ ಕಷ್ಟ ಆಯಿತು. ಹಂಗೆ ಎಷ್ಟಾಗ್ತಷ್ಟು ಕ್ಲಿಪ್ಸ್ ನಿಮಗೆ ಅಂತೇಳಿ ತೆಗೆದಿದ್ದೆ. ಸೊ ಒಂದು ನಮಗೆ ಒಂದು ಸಪೋರ್ಟ್ ಇರಲಿ. ಹಾಗೆ ಬಪ್ಪತ್ತಿಗೆ ಒಂದು ಲಸ್ಸಿ ತಗೊಂಡು ಕುಡಿತಾ ಬಂದೆ. ಈಗಣಿ ಲಸ್ಸಿ ಕುಡಿತಾ ಹಾತಿದ್ದೆ. ಓ ಸಣ್ಣ. ಓ ಮೈ ಗಾಡ್, ಸನ್ನಿಧಿ ಈ ವ್ಲಾಗ್ ಕಂಡ್ರ ಮೇಲೆ ನನ್ನ ಬೆಚ್ಚೋದಿಲ್ಲ ಗ್ಯಾರಂಟಿ, ಕೊಂದೆ ಹಾಕ್ತಾಳೆ ನನ್ನ. ಕಾಣಿ, ಲಸ್ಸಿ ಕುಡಿತಾ ಹಾತಿದ್ದೆ. ಈಗಣಿ ಲಸ್ಸಿ ಕುಡಿದ್ರೆ ಇದೇ ಕತೆ ನಾನು. ಲಿಪ್ಸ್ಟಿಕ್ ಎಲ್ಲ ಎಲ್ಲಿ? ಲಸ್ಸಿ ಎಲ್ಲಿ? ಸಿಂಕ್ ಆತೈತು ಒಳ್ಳೆಲ್ಲ. ಆಯ್ತು, ಇನ್ನು ಮನೆಗೆ ಹೋಗ್ತು ಗೈಸ್, ಎಂತ ಇಲ್ಲ. ಆಮೇಲೆ ಎಂತ ತಕೊಂಡೆ ಅಂದರೆ, ಇದು ಗೊತ್ತಾ ನಿಮಗೆ, ಹಲಸಿನ ಹಣ್ಣಿದು ಮುಳುಕ ಮಾಡ್ತಾರಲ್ಲ, ಅದು ಆ್ಯಕ್ಚುಲಿ ತಕೊಂಬೆಲ್ಲ ಅನ್ಸುತ್ತೆ, ಮನೆಗೆಲ್ಲ ಮಾಡ್ತಾರಲ್ಲ, ಹರ್ಕೊಂಡ್ರು ಕೂಡ ಆಸೆ ಇತ್ತು ಗೈಸ್, ಅದಕ್ಕೆ ತಕೊಂಡೆ. ನಾನು ಸಾನ್ವಿ ಮನೆಗೆ ಹೋಗ್ತಿದ್ದೆ ಈಗ. ಸಾನ್ವಿ ಮನೆ ನಾಯಿಗೆ ನನ್ನ ಕಂಡ್ರೆ ಆತಿಲ್ಲ ಗೈಸ್. ಹಾಯ್ ಹಾಯ್. ಬೇಡ ಬಿಡಿ, ನನ್ನ ಕಂಡ್ರೆ ಆತಿಲ್ಲ ಅದಕ್ಕೆ. ಹಾಯ್ ಪುಚ್ಚೆ. ಓ, ಎರಡಿತ್ತು. ನಂಗೆ ಒಂದೇ ತೋರೋದು ಇಲ್ಲಿಂದ. ಹಾಯ್
ಹಾಯ್.
ಮಗಳೇ. ಅಯ್ಯೋ ಅಯ್ಯೋ.
ಮುಳ್ಕ ತಿಂದ್ರೆ ಆಸೆ ಬಂದು Inchara ತಕೊ ನಿಂದಿದ್ದು.
ಅಂತ ಹಾಂ ಹಾಕು.
ಬಾಯ್ ಬಾಯ್. ಬರೀ ಕಾಣ್ತೈತೆ. ಬಾಯ್. ನನ್ನ ಈಗ ನನ್ನ ಕಂಡ್ರೆ ಹತ್ಲ. ಬಾಯ್ ಆಯ್. ಇವರಿಗಂತೂ ಆಯ್ತು. ಬಾಯ್. ಬೇಡ ಬಿಡಿ, ಬಾಯ್ ಹೇಳೋದಷ್ಟೇ. ಆಯ್ತಾಯ್ತು, ಹೋತೆ ಹೋತೆ ಹೋತೆ. ಜೀವನ ಭಾರಿ ಕಷ್ಟ ಇತ್ತು ಗಾಯ್ಸ್. ನಾಯಿಗೆ ನನ್ನ ಕಂಡ್ರೆ ಹತ್ಲ. ಆಯ್ತು. ಓ ಕೂದ್ಲು ಇಲ್ಲಿ ಕಣೆ, ಇನ್ನೊಂದು ನಾಯಿ. ಆಯ್ತು ಬಿಡಿ, ಎಂತಕ್ಕೆ ಹಂಗೆ ಮಾಡ್ತೀರ? ಮನೆಗಪ್ಪ ಫಸ್ಟ್, ಮಳೆ ಬರುವಂಗಿತ್ತು. ಮನೆಗೆ ಬಂದಾರ ಮೇಲೆ ನಮ್ಮ ಜೊತೆಗೆ ಎಂತ ಒಳ್ಳೆ ಗುಡ್ ನ್ಯೂಸ್ ಕೊಟ್ಟಿರ್ ಗೊತ್ತಾ? ಇಲ್ಲಿ ಕೋಳಿ ಪದಾರ್ಥ. ಡಿಂಕಿ ಚಕ್ಕ ಡಿಂಕಿ ಚಕ್ಕ ಡಿಂಕಿ ಚಕ್ಕ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು. ನಂಗೆ ಇನ್ನೂ ಎಲ್ಲ ವ್ಲಾಗೆಲ್ಲ ತೋರ್ಸ್ಕಂಡು ಅಂದ್ಕೊಂಡಿದ್ದಿದೆ, ಯಾರು ತೋರ್ಸೋಕಾಯಿಲ್ಲ. ಅಂದರೆ ಕರೆಕ್ಟಾಗಿ ಕ್ಲಿಪ್ಸ ತೆಗೋಕಾಯಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಯ್ ಬಂತು, ಹಂಗೆ ಎಂಥದ್ದು ಮಾಡೋಕಾಯಿಲ್ಲ. ಸೊ ಇನ್ನೊಂದು ಸತಿ ಮತ್ತೊಂದು ಯಾವುದೋ ವ್ಲಾಗಲ್ಲಿದ್ದರೆ, ಇನ್ನೊಂದು ಸತಿ ಎಲ್ಲಾದರೂ ಹೋಗಿದ್ದರೆ ಕರೆಕ್ಟಾಗಿ ವೀಡಿಯೋ ಮಾಡಿ ನಾನು ನಿಮಗೆ ವ್ಲಾಗ್ನ ಅಪ್ಲೋಡ್ ಮಾಡ್ತೆ. ಸೊ ಈ ವಿಡಿಯೋ ಅಪ್ಲೋಡ್ ಆಪತಿ ಸ್ವಲ್ಪ ಲೇಟ್ ಆಪಕ್ಕೂ ಸಾಕು, ಹೇಳೋಕತ್ತಿಲ್ಲ. ಇಲ್ಲ ಬೇಗ ಆದರೆ ಬೇಗ ಮಾಡಿನೂ ಹಾಕ್ತೇನೆ ನಾನು. ಹಾಂ, ಮತ್ತು ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು, ಇನ್ನೆಂತ ಇಲ್ಲ. ಮತ್ತು ನಂದು ಇನ್ನೆಲ್ಲ ವ್ಲಾಗು ಕುಂದಾಪುರ ಕನ್ನಡದಲ್ಲೇ ಇರುತ್ತೆ. ಸೊ ಕಾಂಬೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳಕತ್ತೆ. ಎಂತಕ್ಕಂದ್ರೆ ನಮ್ಮ ಉಡುಪಿ ಬದಿ, ಮಣಿಪಾಲ ಬದಿ ಕಾಂಬೋರು ಇದ್ದರು ಅಂದರೆ ಅವರಿಗೆ ನಮ್ಮ ಕುಂದಾಪುರ ಕನ್ನಡ ಗೊತ್ತಾ ನಿಮಗೆ? ಅಂತಂದರೆ ಮಾತಾಡೋತ್ತಿಗೆ ಸ್ವಲ್ಪ ಫಾಸ್ಟ್ ಮಾತಾಡುತ್ತಲ್ಲ, ಅಷ್ಟೊತ್ತಿಗೆ ಪಕ್ಕನೆ ಎಲ್ಲರಿಗೂ ಅರ್ಥ ಆಗ್ತಿಲ್ಲ. ಸೊ ಆ ರೀತಿ ಕೇಂಬುಕ್ ಮಾತ್ರ ಚಂದ ನಮ್ಮ ಭಾಷೆ. ಹಂಗಾಗಿ ಮತ್ತು ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗುವ. ಸೊ ಈಗ ಬಾಯ್.